Hi friends, welcome back to my YouTube channel. ನಾನು ನಿಮ್ಮ Arsikere Arun ಮಾತಾಡ್ತಿರೋದು. ಮತ್ತೊಮ್ಮೆ ನನ್ನ ಗೆಳೆಯನ ಜೊತೆ ಇವತ್ತು ಒನ್ ಡೇ ಟ್ರಿಪ್ ಹೊರಟಿದ್ದೀವಿ. ನಮ್ಮ ಗೆಳೆಯನಿಗೆ ಶಾರ್ಪ್ 6 ಓ ಕ್ಲಾಕ್ ಬಾ ಅಂತ ಹೇಳಿದ್ದೆ. 7 ಓ ಕ್ಲಾಕ್ ಆದರೂ ಬಂದಿಲ್ಲ. ನೋಡಿ, ಇವಾಗ ಜಸ್ಟ್ ಬಂದಾನೆ 7 ಗಂಟೆಗೆ. ಫುಲ್ ಮದುವೆ ಗಂಟು ಥರ ಫುಲ್ ವೈಟ್ ಆ್ಯಂಡ್ ವೈಟ್ ಹಾಕೋ ಶರ್ಟ್ ಹಾಕ್ಕೊಂಡು ಟಾಪಾಗಿ ಬಂದುಬಿಟ್ಟಿದ್ದಾನೆ. 1 ಅವರ್ ಇವನಿಗೋಸ್ಕರ ವೆಯ್ಟ್ ಮಾಡಿದ್ದೀನಿ. ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ ನಮ್ಮ ಗೆಳೆಯನಿಗೆ. ಸರಿ ಆಯಿತು ಬಾ ಗೆಳೆಯ, ನಿಮ್ಮ ಐರಾವತ ಗಾಡಿ ಹತ್ತಿ ಹೊರಡೋಣ ಅಂತ ಇಬ್ಬರು ಕೂಡಿ ಹೊರಟು ಹೋಗ್ತಂಗೆ ನಮ್ಮ ಜಿಗಣಿ ಲಿಂಕ್ ರೋಡಲ್ಲೇ ಹೋಗಬೇಕು. ಈ ರೋಡ್ ಅಂತೂ 10 ವರ್ಷದಿಂದ ನೋಡ್ತಾ ಇದ್ದೀವಿ, ಬರೀ ಗುಂಡಿ ಹಳ್ಳಗಳೇ ತುಂಬೋಗಿದೆ. ಅದು ಯಾವಾಗ ರೆಡಿ ಮಾಡ್ತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಈ ರೋಡು ಒಂದು ಗುಂಡಿ ತಪ್ಸೋಕೆ ಹೋದರೆ 10 ಗುಂಡಿ ಇಳಿತವೆ ಗಾಡಿ. ಇಲ್ಲಿ ಓಡಾಡ್ತಕ್ಕಂಥ ಗಾಡಿ ಒಂದು 3 ವರ್ಷ ಓಡಾಡ್ಬಿಟ್ಟು ಟೂ ವೀಲರು ಆ ಗಾಡಿ ತಗೊಂಡೋಗಿ ಗುಜರಿಗೆ ಹಾಕಬೇಕು, ಮತ್ತು ಇನ್ನೇನಕ್ಕೂ ಯೂಸ್ ಆಗಲ್ಲ. ಯಾಕೆಂದರೆ ರಸ್ತೆ ಅಷ್ಟೊಂದು ಹದಗೆಟ್ಟು ಹೋಗ್ಬಿಟ್ಟಿದೆ. ಸರಿ, ಏನು ಹೇಳಿದ್ರು ಪ್ರಯೋಜನ ಇಲ್ಲ ಅಂತ ಹಂಗೆ ಹೊರಟು. ನೋಡಿ ಎಷ್ಟು ಗುಂಡಿಗಳಿದ್ದಾವೆ, ಎಲ್ಲಿ ನೋಡಿದ್ರು ಗುಂಡಿನೇ ರೋಡ್ ತುಂಬ. ಸರಿ, 8:30 ಆಯಿತು ನಾವು ಹೋಗ್ತಾ ರೋಡಲ್ಲೇ ಸಾತ್ನೂರು ಹತ್ರ ರೀಚ್ ಆದ. ಹೊಟ್ಟೆ ಬೇರೆ ಹಸಿತಾ ಇತ್ತು. ಸರಿ ಟಿಫನ್ ಮಾಡ್ಕೊಂಡು ಹೋಗೋಣ ಬಾ ಗೆಳೆಯ ಅಂತ ಅಲ್ಲೇ ಒಂದು ಸೈಡಿಗೆ ಗಾಡಿ ಹಾಕಿದ್ದು. ಯಾಕೆಂದರೆ ಲಾಸ್ಟ್ ಟೈಮ್ ಇಲ್ಲೇ ಮಾಡಿದ್ದು ಟಿಫನ್ನು. ಬಿಸಿ ಬಿಸಿ ಟೊಮೊಟೊ ಬಾತ್ ಕೂಡ ಕೊಟ್ಟರು. ಟೊಮೊಟೊ ಬಾತ್ ಮಾತ್ರ ಅಲ್ಟಿಮೇಟು. ಚಟ್ನಿ ಮೊಸರು ಬಜ್ಜಿ ಕೊಟ್ಟಿದ್ದರು, ಸೂಪರ್ ಟೇಸ್ಟಾಗಿತ್ತು. ಇಬ್ಬರು ಬಿಸಿ ಬಿಸಿ ಟೊಮೊಟೊ ಬಾತ್ ತಿಂದ್ಕೊಂಡು ಸರಿ ಆಚೆ ಕಡೆ ಬಂದು ಜನ ಬೇರೆ ಫುಲ್ ರಶ್ ಆಗಿದ್ದರು. ತುಂಬ ಚೆನ್ನಾಗಿತ್ತು ಟೇಸ್ಟು. ಇದೇ ಐಶ್ವರ್ಯ ಹೋಟೆಲ್ ಅಂತ. ಯಾರು ಈ ಕಡೆ ಬಂದರೆ ಹೊಗೇನಕಲ್ ಈ ಕಡೆ ಹೋಗೋ ರೂಟ್ಗೆ ಒಳ್ಳೆ ಟಿಫನ್ ಚೆನ್ನಾಗಿರುತ್ತೆ, ತಿಂದ್ಕೊಂಡು ಹೋಗಿ. ಸರಿ, ಫೈನಲಿ ನಾವು ರೀಚ್ ಆಗಿದ್ದು ಗಗನಚುಕ್ಕಿ. ಬನ್ನಿ ಸ್ನೇಹಿತರೆ, ಹೋಗೋಣ, ಗಗನಚುಕ್ಕಿ ಫಾಲ್ಸ್ ಹೇಗಿದೆ ಅಂತ ನೋಡೋಣ. ತುಂಬ ಸೌಂಡ್ ಬೇರೆ ಜೋರಾಗಿ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಸ್ವರ್ಗ ಸ್ವರ್ಗ ಇದ್ದಂಗಿದೆ. ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು, ಆ ಥರ ಇದೆ.
ಓಕೆ, ನೋಡಿದ್ರ ಫ್ರೆಂಡ್ಸ್ ಸೌಂಡ್ ಯಾವ ಥರ ಇದೆ ಅಂತ. ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು, ಸ್ವರ್ಗಕ್ಕೆ ಮೂರೇ ಹೆಜ್ಜೆ ಅಂತಾರೆ, ಆದರೆ ಇಲ್ಲಿ ಸ್ವರ್ಗನೇ ಕಣ್ಣು ಮುಂದೆ ಬಂದು ನಿಂತ್ಬಿಟ್ಟಿದೆ. ನಿಜವಾಗ್ಲೂ ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಜಸ್ಟ್ ಬೆಂಗಳೂರಿಂದ 120 ಕಿಲೋಮೀಟರ್ಸ್ ಅಷ್ಟೇ. ನಾವು ಜೋಗ್ ಫಾಲ್ಸ್ ನೋಡಬೇಕು ಅಂದರೆ 350-400 ಕಿಲೋಮೀಟ್ರ್ ಹೋಗ್ಬೇಕು ಬೆಂಗಳೂರಿಂದ. ಇದು ಜಸ್ಟ್ 120 ಕಿಲೋಮೀಟರ್ಸ್, 2.5-3 ಅವರ್ಸ್ ಜರ್ನಿ ಆರಾಮ್ಸೆ ಬಂದ್ರೂ. ಮಾರ್ನಿಂಗ್ ಬಂದರೆ ಆರಾಮಾಗಿ ಈವ್ನಿಂಗ್ ಹೊತ್ತಿಗೆ 2-3 ಪ್ಲೇಸ್ ನೋಡ್ಕೊಂಡು ಈ ಕಡೆ ಸಂಜೆ ಹೊತ್ತಿಗೆಲ್ಲ ಮತ್ತೆ ವಾಪಸ್ ಮನೆಗೆ ಹೋಗ್ಬಿಡ್ಬೋದು. ಫ್ರೆಂಡ್ಸ್ ಜೊತೆಲಿ ಬಂದ್ರಂತೂ ತುಂಬ ಎಂಜಾಯ್ ಮಾಡ್ಬೋದು. ಒನ್ ಡೇ ಟ್ರಿಪ್ಪು ಸೂಪರಾಗಿದೆ. ಮತ್ತು ನಾವು ಗಗನಚುಕ್ಕಿ ಮುಗಿಸ್ಕೊಂಡು ಹೊರಟಿದ್ದು ಭರಚುಕ್ಕಿ ಆ್ಯಂಡ್ ಶಿವನ ಸಮುದ್ರ. ಜಸ್ಟ್ ಇಲ್ಲಿಂದ 15 ಕಿಲೋಮೀಟರ್ಸ್ ಇದೆ ಅಷ್ಟೇ. ಒಂದು ಹಾಫ್ ಆನ್ ಅವರ್ ತೋರಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದೇ ಶಿವನ ಸಮುದ್ರ. ನೀರು ತುಂಬ ಜೋರಾಗಿ ಹರಿತಾ ಇದೆ. ಸೌಂಡ್ ಮಾತ್ರ ಸ್ವಲ್ಪನೂ ಕೂಡ ಇಲ್ಲ ಇಲ್ಲಿ, ಯಾಕೆಂದರೆ ತುಂಬ ಅಗಲವಾಗಿರೋದ್ರಿಂದ ನೀರು ಹಂಗೆ ತೆಳುವಾಗಿ ಹರಿತಾ ಇರುತ್ತೆ. ಇಲ್ಲಿ ಎಲ್ಲ ನಿಂತ್ಕೊಳಕ್ಕೆ ಬಿಡಲ್ಲ ಜಾಸ್ತಿ ಹೊತ್ತು, ಪೊಲೀಸ್ನವ್ರು ಕಳಿಸ್ಬಿಟ್ರು. ಮತ್ತು ನಾವು ಹೊರಟಿದ್ದು ಭರಚುಕ್ಕಿ. ಕೊನೆಗೂ ಭರಚುಕ್ಕಿ ಫಾಲ್ಸ್ಗೆ ಎಂಟ್ರಿ ಆದವು. ಇಲ್ಲಿ ಗಾಡಿ ಪಾರ್ಕಿಂಗ್ ಕೂಡ ದುಡ್ಡು ಕೊಡಬೇಕು ಆ್ಯಂಡ್ ಒಳಗಡೆ ಎಂಟ್ರಿ ಕೂಡ ದುಡ್ಡು ಕೊಟ್ಟೆ ಒಳಗಡೆ ಹೋಗಬೇಕು. ಆದರೆ ಗಗನಚುಕ್ಕಿಲಿ ಯಾವುದೇ ಥರ ಎಂಟ್ರಿ ಫೀಸು, ಪಾರ್ಕಿಂಗ್ ಫೀಸ್ ಏನೂ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬಂದಿದ್ದೀವಿ, ಫೀಸ್ ದುಡ್ಡು ಕೊಟ್ಟು ಒಳಗಡೆ ಹೋಗಲೇಬೇಕಾಯಿತು. ಬನ್ನಿ ಒಳಗಡೆ ಇದು ಹೆಂಗಿದೆ ನೋಡೋಣ. ತುಂಬ ಸೌಂಡ್ ಬರ್ತಾ ಇದೆ ಇಲ್ಲೂ ಕೂಡ. ಫಾಲ್ಸ್ ಹೇಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಕವರ್ಸ್ ಕಾಣಿಸ್ತಾ ಇದೆಯಾ? ಇದು ತುಂಬ ಸೌಂಡ್ ಜೋರಾಗೇ ಇತ್ತು. ಗಗನಚುಕ್ಕಿಗೆ ಭರಚುಕ್ಕಿಗೆ ಏನು ಡಿಫ್ರೆನ್ಸ್ ಅಂದರೆ, ಅದು ತುಂಬ ಹೈಟಿಂದ ನೀರು ಬೀಳುತ್ತೆ, ಇದು ತುಂಬ ಕೆಳಗಡೆ ಹರಿಯೋದ್ರಿಂದ ಸೌಂಡ್ ಬರುತ್ತೆ, ಬಟ್ ನೋಡೋಕ್ಕಷ್ಟು ಇದು ಕ್ಲಿಯರಿಟಿ ಇಲ್ಲ. ಅದು ಮಾತ್ರ ತುಂಬ ಕ್ಲಿಯರ್ ಇದೆ, ಸಖತ್ತಾಗಿದೆ ಗಗನಚುಕ್ಕಿ ಫಾಲ್ಸು. ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣ್ತಾ ಇದೆ. ತುಂಬ ಜನ ಎಲ್ಲ ಸೆಲ್ಫಿ ಹೊಡಿತಾ ಇದ್ದಾರೆ. ನೋಡೋಕ್ಕೆ ಮಾತ್ರ ಸೂಪರ್ ಪ್ಲೇಸ್ ಇದು. ಜಸ್ಟ್ ಬೆಂಗಳೂರಿಂದ 120 ಕಿಲೋಮೀಟರ್ಸ್ ಅಷ್ಟೇ. ಯಾರೆಲ್ಲ ವಿಸಿಟ್ ಕೊಟ್ಟಿಲ್ಲ, ಒನ್ ಟೈಮ್ ಬಂದು ವಿಸಿಟ್ ಕೊಟ್ಟು ಹೋಗಿ. ತುಂಬ ಸೂಪರ್ ಆಗಿದೆ ಪ್ಲೇಸ್ ನೋಡೋಕ್ಕೆ. ಒನ್ ಡೇ ಬಂದು ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು ಸಂಜೆ ಒಳಗಡೆ. ಹಾಲು ನೊರೆ ಥರ ನೀರು ಉಕ್ಕಿ ಹರಿತಾ ಇದೆ ಇಲ್ಲಿ ನೋಡಿದ್ರು.
ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನಿಸುತ್ತೆ, ಹೋಗೋಕ್ಕೆ ಮನಸ್ಸು ಬರಲ್ಲ ಇಲ್ಲಿಂದ. ವಂಡರ್ಫುಲ್ ಪ್ಲೇಸ್. ಎಲ್ಲ ದಟ್ಟ ಅರಣ್ಯ ಕಾಡಿನ ಮಧ್ಯೆ ಕಾವೇರಿ ನದಿ ಹರಿದು ಬರ್ತಾ ಇದೆ. ಇಷ್ಟು ನೀರು ಹರಿದು ಎಲ್ಲ ತಮಿಳ್ನಾಡಿಗೆ ಹೋಗುತ್ತೆ. ಏನೋ ತಮಿಳ್ನಾಡವರು ಪುಣ್ಯ ಮಾಡಿದ್ದಾರೆ, ಇಷ್ಟೆಲ್ಲ ನೀರು ಕರ್ನಾಟಕದಿಂದ ಬರುತ್ತಲ್ಲ ಅವರಿಗೆ. ಒಳ್ಳೆ ಮಳೆಗಾಲ ಆಗಿರೋದ್ರಿಂದ ಜೂನ್, ಜುಲೈ, ಆಗಸ್ಟು ಏಳು ಮಾಡಿಸಿದಂಥ ತಿಂಗಳು ಇದು. ಈ ಒಂದು ವಾಟರ್ ಫಾಲ್ಸ್ ನೋಡೋಕ್ಕೆ ಸೂಪರಾಗಿರುತ್ತೆ. 3 ತಿಂಗಳು ಒಳ್ಳೆ ಹೆವಿ ನೀರು ಬಿಟ್ಟಿರ್ತಾರೆ KRS ಇಂದ. ಹಾಗಾಗಿ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. 3 ಮಂತ್ಸೇ ಇಲ್ಲಿ ವಿಸಿಟ್ ಕೊಡಬೇಕು, ಕೊಟ್ಟರೆ ಬೇರೆ ಟೈಮೆಲ್ಲ ನೀರು ಕಡಿಮೆ ಇರುತ್ತೆ. ಸರಿ, ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಮನೆ ಕಡೆ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಎಲ್ಲ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏಕೆಂದರೆ ಇದೇ ಥರ ಮುಂದೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. Thank you friends.